ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ನೆರೆಯ ಕೇರಳ ರಾಜ್ಯದ ವಯನಾಡ್ ಜಿಲ್ಲೆಯ ಮೇಪಾಡಿ ಗ್ರಾಮದಲ್ಲಿ ಸಂಭವಿಸಿದ ಭೂಕುಸಿತದಿಂದ ನಿರಾಶ್ರಿತ ಜನರಿಗೆ ಆಹಾರ ಮತ್ತು ಇನ್ನಿತರ ಮೂಲಭೂತ ವಸ್ತುಗಳನ್ನು ನೀಡುವ ನಿಟ್ಟಿನಲ್ಲಿ ಕರುನಾಡ ಯುವಶಕ್ತಿ ಸಂಘಟನೆಯ ವತಿಯಿಂದ ಶನಿವಾರ ಅಗತ್ಯ ವಸ್ತುಗಳನ್ನು ನೆರೆಯ ಸಂತ್ರಸ್ತರಿಗೆ ವಾಹನದ ಮೂಲಕ ತಲುಪಿಸುವ ವ್ಯವಸ್ಥೆ ಮಾಡಲಾಯಿತು. ನಿರಾಶ್ರಿತರಿಗೆ ನೆರವು ನೀಡುವ ನಿಟ್ಟಿನಲ್ಲಿ ತಾಲೂಕಿನ ಯುವಶಕ್ತಿ ಸಂಘಟನೆಯ ಅಧ್ಯಕ್ಷ ಮುನೀರ್ ಅವರ ನೇತೃತ್ವದಲ್ಲಿ ಸ್ನೇಹಿತರ ಬಳಗದ ಸದಸ್ಯರು ಸುಮಾರು 30,000 ರೂಪಾಯಿ ವೆಚ್ಚದಲ್ಲಿ ದಿನಸಿ ಪದಾರ್ಥಗಳನ್ನು ಹಾಗೂ ಅಗತ್ಯ ವಸ್ತುಗಳನ್ನು ಖರೀದಿಸಿ ರವಾನಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕುಮಾರ್, ಇಲಿಯಾಸ್, ಮಾದೇಶ್, ಕಾಳಿಂಗಸ್ವಾಮಿ, ಮುಬಾರಕ್, ಮಂಜು ಮತ್ತಿತರರಿದ್ದರು.
ಫಸ್ಟ್ ಒಂದು ಸೂರು ತಲುಪಿಸೋದಂತ ಫಸ್ಟ್ ಅವಶ್ಯಕತೆನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ಫಸ್ಟ್ ಆ ಕೆಲಸನ ಮಾಡಬೇಕಾಗಿದೆ. ಅದರಿಂದ ಮುಖಾಂತರ ಅವರಿಗೆ ಒಂದು ತನ್ನ ಕೈಲಾದಂತ ಒಂದು ಸಹಾಯ ಮಾಡೋದಕ್ಕೆ ಗುಂಡ್ಲುಪೇಟೆಯಲ್ಲಿ ಕರ್ನಾಟಕ ಯುವಶಕ್ತಿ ಸಂಘಟನೆ ಹಾಗೂ ಕನ್ನಡಪರ ಸಂಘಟನೆಯವರೆಲ್ಲ ಸೇರಿದ್ರೆ, ಎಲ್ಲ ಒಗ್ಗಟ್ಟ ಸೇರಿದ್ರೆ ಇದರ 10ರಷ್ಟಲ್ಲ ಒಂದು 100ರಷ್ಟು ದಿನ ಕೂಡ ಅವರು ನಮ್ಮ ಕೈಲಾದಂತ ಒಂದು ಸಹಾಯನ ಮಾಡೋದಕ್ಕೆ ಇದು ಒಂದು ಅನುಕೂಲ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಕನ್ನಡಪರ ಸಂಘಟನೆಗಳು ಒಗ್ಗೂಡಿ ದಿನವಾಗಿ ತನ್ನ ಕೈಲಾದಂತ ಒಂದು ಸಹಾಯಕ್ಕೆ ಕೈ ಜೋಡಿಸಿದ್ರೆ ನಾವು ನಮ್ಮ ಕೈಲಾದಂತ ಒಂದು ಅವರಿಗೆ ಒಂದು ಅಳಿಲು ಸೇವೆನ ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನ ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳು.
ನಮಸ್ಕಾರ ಪ್ರಿಯ ಬಂಧುಗಳೇ, ಕಳೆದ ವಾರ ತಾನೇ ಕೇರಳ ರಾಜ್ಯದ ವಯನಾಡು ಪ್ರಾಂತ್ಯದಲ್ಲಿ ಮೇಪಾಡಿಯ ಸುತ್ತಮುತ್ತಲು ಆಗಿರ್ತಕ್ಕಂಥ ಜಲಾವೃತಿ ಜಲಪ್ರಳಯದಲ್ಲಿ ತತ್ತರಿಸಿ ಹೋಗಿರ್ತಕ್ಕಂಥ ಬದುಕುಳಿದಿರ್ತಕ್ಕಂಥ ಜನಗಳಿಗೆ ಒಂದಷ್ಟು ಆಹಾರ ಧಾನ್ಯಗಳನ್ನ ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಮೂಲ ವಸ್ತುಗಳನ್ನ ಕರುನಾಡ ಯುವಶಕ್ತಿ ಸಂಘದ ಮತ್ತು ವಿವಿಧ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಒಂದಷ್ಟು ಫೋನ್ ಮೂಲಕನೇ ಒಂದು 25,000 ರಿಂದ 30,000 ರೂಪಾಯಿ ಬೆಲೆ ಬಾಳುವಷ್ಟು ವಸ್ತುಗಳನ್ನ ಎಲ್ಲ ದಾನಿಗಳಿಂದ ವಸೂಲಿ ಮಾಡಿ ಅದನ್ನ ಅವ್ರಿಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದ ಪತ್ರಕರ್ತರ ಗುಂಡ್ಲುಪೇಟೆ ಪತ್ರಕರ್ತರ ಸಂಘದವರು ಕೂಡ ಹಲವಾರು ಮಾಹಿತಿಗೆ ಎಲ್ಲ ವಸ್ತುಗಳನ್ನು ಕೂಡ ಸಂಗ್ರಹಿಸಿ ಇವತ್ತು ವಯನಾಡು ಕಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಬಹಳ ನೋವಾಗ್ತಕ್ಕಂಥ ವಿಚಾರ. ಸಾವು ನೋವುಗಳಿಂದ ತತ್ತರಿಸಿ ಹೋಗಿರ್ತಕ್ಕಂಥ ಸಾರ್ವಜನಿಕರಿಗೆ ನಾವು ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನೀವೇನ್ ಹೆದರಬೇಡಿ. ಯಾಕೆಂತ ಹೇಳಿದ್ರೆ ಪ್ರಕೃತಿಯ ವಿಕೋಪಕ್ಕೆ ಯಾರು ಏನು ಹೊಣೆಯಲ್ಲ, ಅದು ನಿಸರ್ಗವೇ ಮಾಡಿರ್ತಕ್ಕಂಥದಕ್ಕೆ ನಾವೇನು ಅದಕ್ಕೆ ಉತ್ತರವನ್ನ ಕೊಡ್ಲಿಕ್ಕೆ ಆಗೋದಿಲ್ಲ. ಅದರ ಬದುಕುಳಿದಿರ್ತಕ್ಕಂಥ ಜನಗಳಿಗೆ ಒಂದಷ್ಟು ಸಹಾಯ ಮಾಡುವ ಮೂಲಕ ಅವರ ಜೀವ ಸಂರಕ್ಷಣೆ ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡೋಣ. ಇನ್ನು ಇತರ ದಾನಿಗಳು ಕೂಡ ಹಲವಾರು ಉದ್ಯಮಿಗಳಿದ್ದೀರಾ, ನೀವೆಲ್ಲರೂ ಕೂಡ ಅವ್ರಿಗೆ ದಾನ ಧರ್ಮವನ್ನ ಮಾಡುವ ಮೂಲಕ ಆ ಬದುಕುಳಿದಿರ್ತಕ್ಕಂಥ ಜೀವಗಳನ್ನ ಕಾಪಾಡುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋಣ. ಇವತ್ತು ವಯನಾಡಿಗೆ ಗುಂಡ್ಲುಪೇಟೆಯಿಂದ ಸುಮಾರು ಸಾಮಗ್ರಿಗಳನ್ನ ಇವತ್ತು ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಪತ್ರಕರ್ತರ ಸಂಘದವರು ಮತ್ತು ವಿವಿಧ ಕನ್ನಡ ಪರ ಸಂಘಟನೆಗಳವರು ಕೂಡ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ದಾನಿಗಳು ಕೂಡ ಮುಂದೆ ಬಂದು ಅವ್ರಿಗೆ ಅವ್ರ ಕೈಲಿ ಏನಾಗುತ್ತೆ ಅದನ್ನ ತೆಗೆದುಕೊಡುವ ಮೂಲಕ ಅವ್ರಿಗೆ ಬಟ್ಟೆ ಆಗ್ಬೋದು, ದವಸ ಧಾನ್ಯ ಆಗಿರ್ಬೋದು, ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನ ಕೊಡುವ ಮೂಲಕ ಅಲ್ಲಿ ನೋವಿನಲ್ಲಿ ದುಃಖದಲ್ಲಿ ಬಳಲ್ತಾ ಇರ್ತಕ್ಕಂಥ ಜನಗಳಿಗೆ ನಾವಿದ್ದೀವಿ ಅಂತಕ್ಕಂಥ ಒಂದು ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ, ಕರುನಾಡ ಯುವ ಶಕ್ತಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮುನೀರ್ ಪಾಷಾ ಅವರು, ನಮ್ಮ ಇಲಿಯಾಸ್ ಸರ್, ಯುವ ಶಕ್ತಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಇಲಿಯಾಸ್ ಕುಮಾರ್ ಸರ್ ಅವರು, ಮತ್ತೆ ನಮ್ಮ ಎಲ್ಲ ಸಂಘಟನೆಗಳನ್ನು ಕೂಡ ಮಾರ್ಗದರ್ಶನ ಮಾಡುವಂತ ನಮ್ಮ ಮುಬಾರಕ್ ಸರ್ ಅವರು ಎಲ್ಲರೂ ಸೇರಿ ಈ ಹಿಂದೆ ಇಷ್ಟು ದವಸ ಧಾನ್ಯಗಳನ್ನ ಸಂಗ್ರಹ ಮಾಡುವ ಮೂಲಕ ವಯನಾಡು ಪ್ರಾಂತ್ಯಕ್ಕೆ ಇದನ್ನ ಕಳಿಸ್ತಾ ಇದ್ದಾರೆ. ಇದು ನಿಜವಾದಂತ ಫಲಾನುಭವಿಗಳಿಗೆ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆ ಅಂತ ಹೇಳಿದ್ರೆ ಇದರಲ್ಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಉದ್ಯಮಗಳ ಹತ್ರ ಇನ್ಯಾವುದೋ ರೂಪದಲ್ಲಿ ಹಣದ ರೂಪದಲ್ಲಿ ಮಾತ್ರ ಯಾರು ಕೊಡ್ಲಿಕ್ಕೆ ಹೋಗಬೇಡಿ. ದವಸ ಧಾನ್ಯದ ರೂಪದಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನ ದಯಮಾಡಿ ಕೊಟ್ಗಳಿಸಿ, ಹಾಗೆ ಕೊಟ್ಟಿರ್ತಕ್ಕಂಥ ಪದಾರ್ಥ ಅವರು ತಲುಪಿದೆಯಾ ಅಂತಕ್ಕಂಥದ್ದನ್ನು ಕೂಡ ನೀವು ಖಾತ್ರಿ ಪಡಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಬನ್ನಿ. ನಮ್ಮ ನಾಯಕಂದ್ರೆ ಕೇರಳ, ತಮಿಳುನಾಡು, ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಇವೆಲ್ಲವೂ ಕೂಡ ಒಂದೇ ಪ್ರಾಂತ್ಯ. ಆದ್ರಿಂದ ನಾಳೆ ಇಂಥ ಅನಾಹುತ ಆಗದ ರೀತಿ ಮುನ್ನೆಚ್ಚರಿಕೆ ಕ್ರಮವನ್ನ ಎಲ್ಲರೂ ವಹಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಸಮಯದಲ್ಲಿ ಅಧ್ಯಕ್ಷರು ಮುನೀರ್ ಪಾಷಾ ಅವರಿಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸ್ತಾ, ಇಲಿಯಾಸ್ ಕುಮಾರ್ ಅವರಿಗೆ, ಮುಬಾರಕ್ ಅವರಿಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಉಳಿದಂತ ದಾನಿಗಳು ಕೂಡ ನೀವು ಅವರಿಗೆ ಕೊಡುವುದಕ್ಕೆ ಮುಂದೆ ಬಂದ್ರೆ ತುಂಬಾ ಒಳ್ಳೇದು ಅಂತಕ್ಕಂಥ ಮಾತನ್ನ ಹೇಳ್ತಾ, ಅಲ್ಲಿ ನೋವಿನಲ್ಲಿ ಸಾಯ್ತಾ ಇರ್ತಕ್ಕಂಥ, ಬದುಕುಳಿದಿರ್ತಕ್ಕಂಥ ಜನಗಳಿಗೆ ನಾವೆಲ್ಲರೂ ಸಹಕಾರ ಮಾಡೋಣ, ಅವ್ರ ಜೊತೆ ನಾವಿರೋಣ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.